thank mm -hmm. you ಅದಕ್ಕೆ ಮುಖ್ಯಮಂತ್ರಿಗಳು ಹೇಳಿದಾರಲ್ಲ ಎಲ್ಲ ಕೇಸ್ಗಳೇನಿದ್ದಾವೆ ಒಂದು ಇಪ್ಪತ್ತೈದು ಮೂವತ್ತು ಕೇಸಸ್ ಇವರು ಇದ್ದಾವೆ ಇವರೆಲ್ಲರೂ ಅದನ್ನು ತನಿಖೆ ಮಾಡಿ ಇವರು ಹೋಲ್ಸೇಲ್ನಾಗ ಒಟ್ಟರು ಜಿಲ್ಲೆಗೆ ಹೋಗ್ತಾರೆ ನೋಡಿ ನಿನ್ನೆ ಸಮಾವೇಶದಲ್ಲಿ ಒಂದು ಲಕ್ಷಕ್ಕಿಂತ ಜಾಸ್ತಿ ಜನ ಸೇರಿ ಇವತ್ತು ಸಿದ್ದರಾಮಯ್ಯನವ್ರ ಶಕ್ತಿ ಏನಿದೆ ಅದನ್ನು ತೋರಿಸಿದ್ದಾರೆ ಕಾಂಗ್ರೆಸ್ ಪಕ್ಷದ ಶಕ್ತಿ ಬಿ ಜೆ ಪಿಯವರು ಅವರು ಪಾದಯಾತ್ರೆ ಮಾಡ್ತಾ ಇರೋದು ಯಾವುದೇ ರಾಜ್ಯದ ಹಿತಾಸಕ್ತಿ ಸಲುವಾಗಲ್ಲ ನಾವು ಹಿಂದೆ ಬಳ್ಳಾರಿಗೆ ಪಾದಯಾತ್ರೆ ಮಾಡಿದ್ದೀವಿ ರಿಪಬ್ಲಿಕ್ ಆಫ್ ಬಳ್ಳಾರಿ ಏನಾಗಿತ್ತು ಮೈನ್ ಸಕ್ರಮ್ ಬಗ್ಗೆ ಆಮೇಲೆ ಮೇಕೆದಾಟು ಪಾದಯಾತ್ರೆ ಆಮೇಲೆ ಕೃಷ್ಣ ಪಾದಯಾತ್ರೆ ಇವ್ರದ್ದು ಏನು ಪಾದಯಾತ್ರೆ ಉದ್ದೇಶ ಏನು ಮೂಡಾದಲ್ಲಿ ತಮಗೆ ಗೊತ್ತಿದೆ ಸಿದ್ದರಾಮಯ್ಯನವ್ರದ್ದು ಏನು ಪಾತ್ರ ಇಲ್ಲ ಅವರ ಧರ್ಮಪತ್ನಿಯವರಿಗೆ ಅವರ ಸಹೋದರ ಆ ಭೂಮಿಯನ್ನು ಕೊಟ್ಟಿದ್ದಾನೆ ಅದು ಹೇಗೆ ಅಂದರೆ ಆ ಭೂಮಿಯನ್ನು ಇವತ್ತೊಂದು ದಿವಸ ಮೂಡಾದವರು ಕಾನೂನು ಪ್ರಕಾರ ಭೂ ಸ್ವಾಧೀನ ಮಾಡಿಕೊಂಡಿಲ್ಲ ಅತಿಕ್ರಮಾನವಾಗಿ ಅದನ್ನು ತೆಗೆದುಕೊಂಡು ತೆಗೆದುಕೊಂಡು ಅವ್ರು ಗೊತ್ತಿಲ್ಲಾರದ ಹಾಗೆ ತೆಗೆದುಕೊಂಡು ಅದನ್ನು ಅಭಿವೃದ್ಧಿಪಡಿಸಿದ್ದಾರೆ ಅವರ ಮಿಸ್ಟೇಕ್ ಅದು ಅದನ್ನು ಮೂಡಾದ ಬೋರ್ಡ್ ಮೀಟಿಂಗ್ನಲ್ಲಿ ಬಿ ಜೆ ಪಿ ಅಧ್ಯಕ್ಷರು ಜಿ ಟಿ ದೇವೇಗೌಡ ಅವರು ಸಾರಾ ಮಹೇಶ್ ಅವರು ನಿಮ್ಮ ರಾಮದಾಸ್ ಅವರು ಇದ್ದಾರೆ ತಪ್ಪಾಗಿದೆ ನಮ್ಮಿಂದ ಅಂಥೇಳಿ ಮೂಡೋದಲ್ಲಿ ಇದು ಮಾಡಿ ಭೂಮಿಗೆ ಭೂಮಿನೇ ಕೊಡಬೇಕಾಗಿತ್ತು ನಿಜಾರ್ಥದಲ್ಲಿ ಯಾಕಂದ್ರೆ ಸ್ವಾಧೀನ ಪಡಿಸ್ಕೊಂಡಿಲ್ಲ ಅದಾಗಿನೂ ಕೂಡ ಫಿಫ್ಟಿ ಪರ್ಸೆಂಟ್ ಸೈಟ್ಸ್ ನಾವು ಎಲ್ಲರಿಗೂ ಏನು ಕೊಡ್ತೀವಿ ನಾನು ಅಂತ ಅಂತ ಹೇಳಿದ್ದಾರೆ ಅಪಕಾರವಾಗಿ ಸೈಟನ್ನು ಕೊಟ್ಟಿದ್ದಾರೆ ಏನು ಇದರಲ್ಲಿ ಅಕ್ರಮ ಆಗಿದೆ ಎಲ್ಲಾದರೂ ಸಿದ್ದರಾಮಯ್ಯನವರು ನನಗೆ ಹೀಗೆ ಮಾಡಿ ಅಂದರೆ ಇಂಟರ್ಫೇರ್ ಆಗಿದ್ದಾರೆ ಬಿ ಜೆ ಪಿ ಸರ್ಕಾರ ಅವ್ರ ಪಾಲಿಸಿ ಎಲ್ಲ ಕಡೆ ಕೊಡ್ತಾರೆ ಇನ್ನು ಬಿಜಾಪುರದಲ್ಲೂ ಕೊಡ್ತೀವಿ ನಾವು ನೀವು ಇಲ್ಲಿ ಕೊಡ್ಸೋದಕ್ಕೆ ಕೊಡ್ತೀವಿ ನೀವು ಸಿಕ್ಸ್ಟಿ ಸಿಕ್ಸ್ ಸಿಕ್ಸ್ಟಿ ಫೋರ್ಟಿ ಫೋರ್ಟಿ ಫಿಫ್ಟಿ ಫಿಫ್ಟಿ ಕೊಡ್ತೀವಿ ಎಲ್ಲ ಕಡೆ ಅವರಿಗೆ ಬಿ ಜೆ ಪಿ ಇಷ್ಟೇ ಸಿದ್ದರಾಮಯ್ಯನವರು ಕಳೆದ ನಲವತ್ತು ವರ್ಷದ ರಾಜಕೀಯ ಸುದೀರ್ಘ ಜೀವನದಲ್ಲಿ ಅವರ ಮೇಲೆ ಒಂದು ಭ್ರಷ್ಟಾಚಾರದ ಒಂದೇ ಒಂದು ಕಪ್ಪು ಚಿಕ್ಕೆ ಅವರ ಮೇಲೆ ಇಲ್ಲ ಇವತ್ತು ದೇವರಾಜ್ ನಂತರ ಹಿಂದುಳಿದ ವರ್ಗದಿಂದ ಬಂದಂಥ ಒಬ್ಬ ಅತ್ಯಂತ ಜನಪ್ರಿಯ ನಾಯಕ ಅವರು ಇದನ್ನು ಸಹಿಸ್ಕೊಳ್ಳಾರ್ದೆ ಏನಾದರೂ ಮಾಡಿ ಅವ್ರಿಗೆ ಕೆಟ್ಟ ಹೆಸರು ತರಬೇಕು ಅಂಥೇಳಿ ತಿಳಿದು ಅವ್ರಿಗೆ ಗೊತ್ತಿದೆ ಇದರಲ್ಲಿ ಏನೂ ಇಲ್ಲ ಅಂಥೇಳಿ ತಮ್ಮ ಕಾಲದಲ್ಲಿ ಎಲ್ಲವೂ ಕೂಡ ಆಗಿದೆ ಅದೆಲ್ಲವೂ ತಿಳಿದು ಸಿದ್ದರಾಮಯ್ಯವ್ರಿಗೆ ಕೆಟ್ಟ ಹೆಸರು ತರಬೇಕು ಈ ಸರ್ಕಾರವನ್ನು ಅಸ್ಥಿರಗೊಳಿಸ್ಬೇಕು ಅಂಥೇಳಿ ಅದು ಹೇಗೆ ಅಂದರೆ ಗವರ್ನರ್ ಅವ್ರನ್ನ ಉಪಯೋಗಿಸ್ಕೊಂಡ್ರು ಗಂತವತ್ ರಾಜ್ಪಾಲ ಉಪೇಗಿಸಿಕೊಂಡ್ರು ಅವ್ರು ಯಾರು ಟಿ ಜಿ ಇಬ್ರಾಹಿಂ ಅಬ್ರಾಹಿಂ ಅವನು ಪತ್ರ ಕೊಡ್ತಾನೆ ಲೆವೆನ್ ಹನ್ನೊಂದುವರೆಗೆ ಒಂದು ಕಂಪ್ಲೇಂಟ್ ಕೊಡ್ತಾನೆ ಸಾಯಂಕಾಲ ಆರೂವರೆಗೆ ನಮ್ಮ ಐದೂವರೆ ಆರೂವರೆಗೆ ನಮ್ಮ ಮುಖ್ಯ ಕಾರ್ಯದರ್ಶಿಗಳು ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತಾರೆ ಟಿ ಜಿ ಅಬ್ರಾಹಂ ಅವರು ಕೂಡ ಎರಡು ನೂರು ಪುಟಗಳ ಒಂದು ಕಂಪ್ಲೇಂಟ್ ಕೊಟ್ಟಿರ್ಬೇಕು ನನ್ನ ಮಟ್ಟಿಗೆ ನಾವು ಕೂಡ ರಿಪ್ಲೈ ಮಾಡಿ ಒಂದು ದಿವಸ ಮುಖ್ಯ ಕಾರ್ಯದರ್ಶಿಗಳು ಖುದ್ದಾಗಿ ಅದನ್ನು ಸ್ವತಃ ಅವರು ಅಲ್ಲಿ ಹೋಗಿ ಎಲ್ಲ ವಿವರಣೆಯನ್ನು ಕೊಡ್ತಾರೆ ಗವರ್ನರ್ಗೆ ರಾತ್ರಿ ಹತ್ತುವರೆಗೆ ನೋಟಿಸ್ ಬರ್ತದೆ ಅದೇ ದಿವಸ ಇನ್ನೂ ಜೊಲ್ಲೆ ಅವ್ರದಕ್ಕೆ ಪೆಂಡಿಂಗ್ ಇದೆ ನಿಮ್ಮ ಅವ್ರದ್ದು ಪೆಂಡಿಂಗ್ ಇದೆ ಅಷ್ಟೇ ಯಾಕೆ ಅವ್ರದ್ದು ಹೀಗಾಗಿ ಲೋಕಾಯುಕ್ತರು ಬರ್ತಿದ್ದಾರೆ ಗೌರ್ನರ್ಗೆ ಪ್ರೊಜುಕೇಶನ್ ಪರ್ಮಿಷನ್ ಕೊಡಿ ಅಂತ ಹೇಳಿ ಎಂಟತ್ತು ಅದು ಅದಕ್ಕೆ ಇಲ್ವಾ ರಾಜ್ಯಪಾಲರಿಗೆ ತರಾತುರಿ ಒಂದೇ ದಿವಸನಲ್ಲಿ ಹನ್ನೆರಡು ಹತ್ತು ಹತ್ತು ತಾಸಿನಲ್ಲಿ ಇದನ್ನ ಮಾಡಬೇಕು ಅಂತ ಇದೇನು ತೋರಿಸ್ತದೆ ಗವರ್ನರ್ ಅವ್ರ ಮೇಲೆ ಗಣತತ್ವ ರಾಜ್ಯಪಾಲರ ಮೇಲೆ ಒತ್ತಡ ಇದೆ ಈಗೂ ಕೂಡ ನಮ್ಗೆ ವಿಶ್ವಾಸ ಇದೆ ನಾವು ಕ್ಯಾಬಿನೆಟ್ನಲ್ಲಿ ನಿರ್ಧಾರ ಮಾಡಿ ಅವರಿಗೆ ಸಂಪೂರ್ಣವಾದ ವಿವರಣೆಯನ್ನು ಕೊಟ್ಟಿದ್ದೀವಿ ಗೌರ್ನರ್ ಅವರು ಯಾವುದೇ ಇದಕ್ಕೆ ಈರುಡಾಗೋದಲ್ಲ ಅವರು ಕಾನೂನು ಪ್ರಕಾರ ಆದರೆ ಏನೂ ಆಪಾದನೆ ಮೇಲೆ ಏನೂ ಕೂಡ ಹುರುಳಿಲ್ಲ ಅಂಥೇಳಿ ತಿರಸ್ಕಾರ ಮಾಡ್ತಾರೆ ಅಂತೇಳಿ ನಮ್ಗೆ ವಿಶ್ವಾಸ ಇದೆ ಒಂದು ವೇಳೆ ಗವರ್ನರ್ ಏನಾದರೂ ಈ ರಾ ಇವರು ರಾಜಕೀಯ ಒತ್ತಡಕ್ಕೆ ಅವರು ಆದರೆ ಆಗದಿಲ್ಲ ಅಂತ ವಿಶ್ವಾಸ ಇದೆ ಆದರೆ ಕಾನೂನಾತ್ಮಕ ಹೋರಾಟ ಮಾಡ್ತೀವಿ ಅದರಲ್ಲಿ ಏನಿಲ್ಲ ಕೇಸ್ನಲ್ಲಿ ನಾನು ಕೂಡ ಸಂಪೂರ್ಣವಾಗಿ ಅದನ್ನು ತಿಳ್ಕೊಂಡಿದ್ದೀನಿ ಅದು ಒಂದು ವೇಳೆ ಆಮೇಲೆ ಜನರ ಬಳಿಗೂ ಕೂಡ ಹೋಯ್ತೀವಿ ಯಾವ ರೀತಿ ಇವರು ಇದು ಮಾಡ್ತಾ ಇದ್ದಾರೆ ಇವ್ರ ಮೇಲೆ ಎಷ್ಟಿದ್ದಾವೆ ಪ್ರಕರಣಗಳು ಹಾಂ ಎಲ್ಲಿ ಬೋವಿ ನಿಗಮದಲ್ಲಿ ತಾಂಡಾ ನಿಗಮದಲ್ಲಿ ದೆರವಾದ ಟರ್ಮ್ ಟ್ರಕ್ ಟರ್ಮಿನಲ್ಲಿ ಚೆಕ್ ಮೂಲಕ ಇವ್ರಿಗೆ ಹೋಗಿದೆ ಕೊರೋನಾದಲ್ಲಿ ಏನಾಯಿತು ಎಲ್ಲ ಜನರು ಸಾವು ಬದುಕಿನ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಕೊರೋನಾದಲ್ಲಿ ನಾನು ಹೇಳ್ತಾ ಇಲ್ಲ ಇವ್ರದೇ ನಮ್ಮ ನಗರದ ವಿಜಯಪುರ ನಗರದ ಶಾಸಕ ಅವ್ರ ನಮ್ಮೊಬ್ಬ ಸಹೋದ್ಯೋಗಿ ಅವ್ರ ಪಕ್ಷದವ್ರು ಬಿ ಜೆ ಪಿದವ್ರು ಯತ್ನಾಳವರು ಕೊರೋನಲ್ಲಿ ಇವರು ಎರಡು ಸಾವಿರ ಕೋಟಿ ಲೂಟಿ ಮಾಡಿದ್ದಾರೆ ಅಂತೇಳಿ ಯಡಿಯೂರಪ್ಪನವರು ಮತ್ತು ಸುಧಾಕರ್ ಕುಡ್ಕೊಂಡು ಅಷ್ಟೇ ಅಲ್ಲ ಇನ್ನೊಂದು ಆಪಾದೆಯನ್ನು ಕೂಡ ಮಾಡಿದರು ವಿಜೇಂದ್ರ ಮತ್ತು ಯಡಿಯೂರಪ್ಪನವರು ಮಾರಿಷಸ್ನಲ್ಲಿ ಹತ್ತು ಸಾವಿರ ಕೋಟಿ ರೂಪಾಯಿ ಇಟ್ಟು ಬಂದಿದ್ದಾರೆ ಅಂತೇಳಿ ನಾನು ಹೇಳ್ದಲ್ಲ ತೆಗೆದು ನೋಡಿ ನೀವು ಯತ್ನಾಳವರು ನಮ್ಮ ಜಿಲ್ಲೆಯವರು ಹತ್ತು ಸಾವಿರ ಕೋಟಿ ಇರು ಇವರೆಲ್ಲ ಇತ್ತೆಲ್ಲ ಹಗರಣಗಳಿದ್ದಲ್ಲು ಸುಮಾರು ನಮ್ಮಲ್ಲೇ ಕೆ ಎಸ್ ಡಿ ಎಲ್ ತಗೊಂಡು ಮಾಡಾಡುವ ಪಕ್ಷಪ್ಪ ನಾನು ಅಧ್ಯಕ್ಷ ಆಗಿರುವಂಥ ಕೆ ಎಸ್ ಡಿ ಎಲ್ನಲ್ಲಿ ಒಂದು ಎರಡು ಕೇಸ್ಗಳಿವಲ್ಲ ಆಮೇಲೆ ಆ ಇದರಲ್ಲಿ ಈ ಮೆಡಿಕಲ್ ಕಾಲೇಜಸ್ನಲ್ಲಿ ಕನ್ಸ್ಟ್ರಕ್ಷನ್ನಲ್ಲಿ ಕ್ಯಾಬಿನೆಟ್ಗೆ ಹೋಗಿಲ್ಲ ಆ ಹಾಸ್ಪಿಟ್ಲು ಮೆಡಿಕಲ್ ಕಾಲೇಜ್ ಕನ್ಸ್ಟ್ರಕ್ಷನಲ್ಲಿ ಕ್ಯಾಬಿನೆಟ್ಗೆ ಹೋಗಲೆ ನೂರು ಇನ್ನೂರು ಕೋಟಿ ಮುನ್ನೂರು ಕೋಟಿ ಒಂದು ದಿವಸ ಕೆಲಸಗಳನ್ನ ತೆಗೆದುಕೊಂಡಿದ್ದಾರೆ ಅವಕ್ಕೆಲ್ಲನೂ ಕೂಡ ನಲ್ವತ್ತು ಪರ್ಸೆಂಟು ಮೂವತ್ತು ಪರ್ಸೆಂಟು ಅರವತ್ತು ಪರ್ಸೆಂಟು ಇದು ಕೊಟ್ಟಿದ್ದಾರೆ ಅದಕ್ಕೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಎಲ್ಲ ಕೇಸ್ಗಳೇನು ಇದ್ದಾವೆ ಒಂದು ಇಪ್ಪತ್ತೈದು ಮೂವತ್ತು ಕೇಸಸ್ ಇವರು ಇದ್ದಾವೆ ಇವರೆಲ್ಲರೂ ಅದನ್ನ ತನಿಖೆ ಮಾಡಿ ಇವರು ಹೋಲ್ಸೇಲ್ನಾಗ ಒಟ್ಟರು ಜಿಲ್ಲೆಗೆ ಹೋಗ್ತಾರೆ ಇವರು